ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಈ ದಿನ ನನ್ನೊಂದಿಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಜ್ಯ bjp ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ತಮ್ಮೇಶ್ ಗೌಡರು, ವಕ್ತಾರರಾಗಿರುವಂಥ ಸನ್ಮಾನ್ಯ ಗಣೇಶ್ ಅವರು, ಏನೊಂದು karnataka ರಾಜ್ಯದಲ್ಲಿ congress ಪಕ್ಷ karnataka ದಲ್ಲಿ ಅಧಿಕಾರಕ್ಕೆ ಬಂದಂತ ಕಳೆದ ಒಂದು ವರ್ಷ ಮುಂಚಿನಿಂದಲೂ ಇದೆ. ಈ ವಿಶೇಷವಾಗಿ ಒಂದು ವರ್ಷ ಏನು ಸರ್ಕಾರದಲ್ಲಿ ಅಧಿಕಾರದಲ್ಲಿರುವಂತಹ ಈ congress ಪಕ್ಷ ಯಾವ ರೀತಿ ರಾಜ್ಯವನ್ನ ಪ್ರತಿಕ್ಷಣ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಲೂಟಿ ಹೊಡಿತಿದ್ದಾರೆ. ಖಜಾನೆಯನ್ನು ಕಾಯುವಂತ ನಿರ್ವಹಣೆ ಮಾಡಿ ರಕ್ಷಣೆ ಮಾಡಿ ಕಾಯುವಂತಹ ಸರ್ಕಾರವೇ ಖಜಾನೆಯನ್ನು ಲೂಟಿ ಮಾಡ್ತಿದ್ದಾರೆ. ನೇರವಾಗಿ ಖಜಾನೆಗೆ ಕೈ ಹಾಕಿರುವಂತಹ ವಿಶೇಷವಾಗಿರುವಂತಹ ಒಂದು ಈ congress ಸರ್ಕಾರ karnataka ದಲ್ಲಿ ಭ್ರಷ್ಟಾಚಾರದ ವಿರುದ್ಧವಾಗಿ ಹೇಳಿಕೆ ಮತ್ತು ಹೋರಾಟವನ್ನು ಮಾಡಿ ಕ್ಯಾಂಪೇನ್ ಮಾಡ್ಕೊಂಡು ಬಂದಂತ ಈ congress ಪಕ್ಷದ ಸರ್ಕಾರ ಸಂಪೂರ್ಣ ಅಧಿಕಾರದ ದಾಹ, ಭ್ರಷ್ಟಾಚಾರದಲ್ಲಿ ತೊಡಗಿ ಪ್ರತಿನಿತ್ಯ ಅವರನ್ನ ಬಯಲಿಗೆಳೆಯುವಂಥದ್ದೇ ಮುಂಚಿನಿಂದಲೂ ಇದೆ. ಈಗ ವಿಶೇಷವಾಗಿ ಒಂದು ವರ್ಷ ಏನ್ ಸರ್ಕಾರದಲ್ಲಿ ಅಧಿಕಾರದಲ್ಲಿರುವಂತ ಈ congress ಪಕ್ಷ ಯಾವ ರೀತಿ ರಾಜ್ಯವನ್ನ ಪ್ರತಿ ಕ್ಷಣ ಅಧಿಕಾರ ದುರ್ಬಳಕೆಯನ್ನ ಮಾಡಿಕೊಂಡು ಲೂಟಿ ಹೊಡಿತಿದ್ದಾರೆ. ಖಜಾನೆಯನ್ನ ಕಾಯುವಂತ ನಿರ್ವಹಣೆ ಮಾಡಿ ರಕ್ಷಣೆ ಮಾಡಿ ಕಾಯುವಂತ ಸರ್ಕಾರವೇ ಖಜಾನೆನೇ ಲೂಟಿ ಮಾಡ್ತಿದ್ದಾರೆ. ನೇರವಾಗಿ ಖಜಾನೆಗೆ ಕೈ ಹಾಕಿರುವಂತ ವಿಶೇಷವಾಗಿರುವಂತ ಒಂದು ಸರ್ಕಾರ ಈ congress ಸರ್ಕಾರ karnataka ದಲ್ಲಿ. ಭ್ರಷ್ಟಾಚಾರದ ವಿರುದ್ಧವಾಗಿ ಹೇಳಿಕೆ ಮತ್ತು ಹೋರಾಟವನ್ನ ಮಾಡಿ ಕ್ಯಾಂಪೇನ್ ಮಾಡ್ಕೊಂಡು ಬಂದಂತ ಈ congress ಪಕ್ಷದ ಸರ್ಕಾರ ಸಂಪೂರ್ಣ ಅಧಿಕಾರದ ದಾಹ, ಭ್ರಷ್ಟಾಚಾರದಲ್ಲಿ ತೊಡಗಿ ಪ್ರತಿನಿತ್ಯ ಅವ್ರನ್ನ ಬಯಲಿಗೆಳೆಯುವಂಥದ್ದೇ ಆಗಿದೆ. ವಿಶೇಷವಾಗಿ ಇತ್ತೀಚೆಗೆ ನಡೆದಂತ ಏನೊಂದು ಭಾನುವಾರ ದಿನ ಒಬ್ಬ ಸರ್ಕಾರದ ಅಧಿಕಾರಿ ಅಧೀಕ್ಷಕ ಈಗಾಗಲೇ ತಮಗೆಲ್ಲ ಗೊತ್ತಿದ್ದಾಗೆ ಆತ್ಮಹತ್ಯೆನ ಮಾಡಿಕೊಂಡು ಸತ್ಯವನ್ನು ಹೊರಗೆ ತರಲಿಕ್ಕೆ ಈಗಾಗಲೇ ಏನು ನೇರವಾಗಿ ಮಂತ್ರಿಗಳ ಮೇಲೆ ಸಂಬಂಧಪಟ್ಟ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು, MD, chief account officer, ಈ ತರ ಬೇರೆ ಬೇರೆ ಅಧಿಕಾರಿಗಳ ಮೇಲೆ ಆಪಾದನೆ ಮಾಡಿ ಆಪಾದನೆಯನ್ನ ಬಹಳ ಸ್ಪಷ್ಟವಾಗಿ ಡೆತ್ ನೋಟ್ ಅನ್ನ, ಡೆತ್ ಅಪಾಯಿಂಟ್ಮೆಂಟ್ ಆಗಿರುವಂತದನ್ನ ಬಹಳ ಸ್ಪಷ್ಟವಾಗಿ ತಿಳಿಸಿರುವಂತದ್ದಿದೆ. ಇದರ ಹಿನ್ನೆಲೆಯಲ್ಲಿ ಎಲ್ಲ ಒಂದ್ ಕಡೆ FIR ಮಾಡ್ತಾರೆ ಶಿವಮೊಗ್ಗದಲ್ಲಿ. ಕೇವಲ ಇಲ್ಲಿ ಇಲಾಖೆಯಿಂದ ಮಾಡ್ತಾ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಮೇಲೆ ಇವರು FIR ದಾಖಲೆ ಮಾಡುವಂತದ್ದಾಗುತ್ತೆ.
ಇವತ್ತು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ನಿನ್ನೆನೆ ನೇರವಾಗಿ ಬೆಂಗಳೂರಿನ ಸಿಬಿಐ ಆಫೀಸ್ಗೆನೆ, ಬೆಂಗಳೂರಿನ ಕಚೇರಿಗೆನೆ ನೇರವಾಗಿ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ದಾರೆ. ಮುಕ್ತವಾಗಿ ತಕ್ಷಣ ತನಿಖೆ ಆಗಿ ಯಾರೇ ತಪ್ಪಿಸಿದ್ರು ತಕ್ಷಣ ಇವರಿಗೆ ಶಿಕ್ಷೆ ಆಗಬೇಕು, ತಕ್ಷಣ ಅವ್ರನ್ನ ಬಂಧಿಸುವಂತ ಕೆಲಸ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ತಕ್ಷಣ ಕೇಸನ್ನು ದಾಖಲು ಮಾಡಿದ್ದಾರೆ. ಇನ್ನೂ ಸರ್ಕಾರ, ಈ ಸರ್ಕಾರ ಮಾನಗೆಟ್ಟ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ siddaramaiah ನವರು ಒಂದೇ ಒಂದು ಸಾಕ್ಷಿ ಕೊಡಿ ನನ್ನ ಮೇಲೆ ಭ್ರಷ್ಟಾಚಾರದ ಆಪಾದನೆ ಅಂತ. ಈಗ ಬಹಳ ಸ್ಪಷ್ಟವಾಗಿ ಅವರ ಕಣ್ಣು ಮುಂದೆನೆ ಅವ್ರ ಸರ್ಕಾರನೇ ಸಂಪೂರ್ಣ ಹೊಣೆ, ಈ ಹೊಣೆ ಈ ಸರ್ಕಾರದ ಮೇಲೆ ಸಂಪೂರ್ಣವಾಗಿ ಹೊಣೆ ಇದೆ. ಸರ್ಕಾರದ ಕಣ್ಣು ಮುಂದೆನೆ ಹೇಗೆ ಹಣ ಒಂದು ಇನ್ನೊಂದು ಹೊಸ ಖಾತೆಯನ್ನ ಪ್ರಾರಂಭ ಮಾಡಲಿಕ್ಕೆ ತೆರೀಲಿಕ್ಕೆ ಅವಕಾಶ ಹೇಗೆ ಮಾಡಿಕೊಟ್ಟಿದ್ದಾರೆ, ಅಲ್ಲಿಂದ ಹಣ ಹೇಗೆ ವರ್ಗಾವಣೆ ಆಗಿದೆ, ಯಾವ ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡಿದ್ದಾರೆ, ಯಾವ ಖಜಾನೆನಲ್ಲಿ ಇದು ರಿಫ್ಲೆಕ್ಟ್ ಆಗಿಲ್ಲ, ಯಾವ ಖಜಾನೆ ಅನ್ನುವಂತ ಒಂದು ಪ್ಲಾಟ್ಫಾರ್ಮ್ ಅನ್ನ ಇವತ್ತೇನು ಒಂದು ಸಾಫ್ಟ್ವೇರ್ ಇದೆ, ಎಲ್ಲಾ ಟ್ರಾನ್ಸಾಕ್ಷನ್ ರಿಫ್ಲೆಕ್ಟ್ ಆಗಬೇಕು, ಯಾವುದೇ ಒಂದು ಅಕೌಂಟ್ ಓಪನ್ ಆಗಬೇಕು ಅಂದ್ರೆ ಪರ್ಮಿಷನ್ ಇರಬೇಕು, ಯಾವುದೇ ಒಂದು ಆಕ್ಷನ್ ಪ್ಲಾನ್ ಇಂಥ ಕಾರ್ಯಕ್ರಮಕ್ಕೆ ಇಂಥ ವ್ಯಕ್ತಿಗೆ ಪೇಮೆಂಟ್ ಆಗ್ತಿದೆ ಅಂತ ಅನ್ನೋದಕ್ಕೂ ಬಹಳ ಸ್ಪಷ್ಟವಾಗಿ ಅಪ್ರೂವಲ್ ಇರಬೇಕು. ಇದೇನು ಪರ್ಸನಲ್ ಅಕೌಂಟ್ ನಲ್ಲೂ ಈ ರೀತಿ ವಿಡ್ರಾ ಮಾಡ್ಲಿಕ್ಕಾಗಲ್ಲ, ಪರ್ಸನಲ್ ಅಕೌಂಟ್ ನಲ್ಲೂ ಈ ರೀತಿ ಟ್ರಾನ್ಸ್ಫರ್ ಮಾಡ್ಲಿಕ್ಕಾಗಲ್ಲ. ಈ ರೀತಿ ಒಂದು ಸರ್ಕಾರ ಯಾವ ರೀತಿ ನಿಷ್ಕ್ರಿಯ ಆಗಿದೆ, ಇಲ್ಲಿ ವ್ಯವಸ್ಥೆನೇ ನಡೀತಿಲ್ಲ ಅನ್ನೋದಕ್ಕೆ ನಿಜವಾದ ಸಾಕ್ಷಿ ಅಂದ್ರೆ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತಹ ಪರಿಶಿಷ್ಟ ಪಂಗಡದ ಜನಕ್ಕಾಗಿರುವಂತಹ ಅನ್ಯಾಯವೇ ಇಲ್ಲಿ ಬಹಳ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಹಾಗಾಗಿ ಮುಖ್ಯಮಂತ್ರಿಗಳೇ ಇದಕ್ಕೆ ನೇರವಾಗಿ ಹೊಣೆಯಾಗಿರ್ತಾರೆ. ನೇರವಾಗಿ ಹೊಣೆಯಾಗಿ ಇದುವರೆಗೂ ಅವ್ರಿಗೆ ಧ್ವನಿನೇ ಬಂದಿಲ್ಲ. ಎಲ್ಲಿ ಧ್ವನಿ ಅಡಿಗೆ ಹೋಗಿದೆಯೋ, ಎಲ್ಲಿದ್ದಾರೆ ಅಂತ ಹುಡುಕಿಕೊಳ್ಳಬೇಕಾಗಿದೆ. ಎಲ್ಲಿದ್ದಾರೆ, ಯಾವ ಉತ್ತರ ಇಲ್ಲ. ರಾಜ್ಯದಲ್ಲಿ ಇಂಥ ಒಂದು ದೊಡ್ಡ ಘಟನೆ, ದೊಡ್ಡ ಭ್ರಷ್ಟಾಚಾರ, ನೇರವಾಗಿ ಸರ್ಕಾರದ ಹಣನೇ ನೇರವಾಗಿ ವರ್ಗಾವಣೆ ಆಗಿರುವಂತದ್ದು ತೆಲಂಗಾಣಕ್ಕೆ. ತೆಲಂಗಾಣದಲ್ಲಿ ಯಾರ ಅಕೌಂಟಿಗೆ ಹೋಗಿದೆ? ಅಲ್ಲಿ ಯಾರ ಅಕೌಂಟಿಗೆ ಹೋಗಿದೆ, ಯಾರ ವ್ಯಕ್ತಿಗಳು? ಹಾಗಾಗಿ ಇವತ್ತೇನು ATM ಅಂತ ಹೇಳ್ತಿರು, ಎಲೆಕ್ಷನ್ ಅನ್ನ ಮಾಡಲಿಕ್ಕೆ ಇವತ್ತು ಸಂಪೂರ್ಣವಾಗಿ ಸರ್ಕಾರದ ಹಣವನ್ನೇ ಅಲ್ಲಿ ಗುತ್ತಿಗೆದಾರರು ಇನ್ನೊಬ್ಬರಿಂದ ಲೂಟಿ ಮಾಡೋದು, ಎಲ್ಲ ಸಿಕ್ಕಲ್ಲಿ ಕಂಡಲ್ಲಿ ಲೂಟಿ ಮಾಡೋದು ಒಂದು, ನೇರವಾಗಿ ಸರ್ಕಾರದ ಹಣನು ನೇರವಾಗಿ ಪಡಿಲಿಕ್ಕೆ ಮಾಡಿರುವಂತದ್ದು ಇಡೀ ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಸರ್ಕಾರ ಏನ್ರೆ ಈ congress ಸರ್ಕಾರ. karnataka ರಾಜ್ಯದಲ್ಲಿ ಸನ್ಮಾನ್ಯ siddaramaiah ನವರ ನೇತೃತ್ವದಲ್ಲಿ ಸನ್ಮಾನ್ಯ ನಾಗೇಂದ್ರ ಅವರು ಇವತ್ತೇನ್ ನೇರವಾಗಿ ವಾಲ್ಮೀಕಿ ಪರಿಶಿಷ್ಟ ಪಂಗಡ ಜನಕ್ಕೆ ಸೇರ್ಬೇಕಾದಂತಹ ಹಣವನ್ನ ನೇರವಾಗಿ ದರೋಡೆ ಮಾಡಿದ್ದಾರೆ, ನೇರವಾಗಿ ದರೋಡೆ ಮಾಡಿದ್ದಾರೆ. ಇನ್ನೊಂದ್ ಕಡೆ ಇವತ್ತೇನು ಇನ್ನೂ ಏನೂ ಆಗಿಲ್ಲದ ರೀತಿಯಲ್ಲಿ FIR ನಲ್ಲಿ ಮಾಡ್ತಾ ಇರ್ಬೇಕಾದ್ರೆ ಶಿವಮೊಗ್ಗದಲ್ಲಿ ಫಸ್ಟ್ ಒಂದು ಡೆತ್ ನೋಟ್ ಏನಿದೆಯಾ, ಒಂದು ಗೃಹ ಇಲಾಖೆ ಹೇಗೆ ಸತ್ತೋಗಿದೆ, karnataka ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹೇಗೆ ಸತ್ತೋಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಮುಂದುವರೆದ ಭಾಗವಾಗಿ ಶಿವಮೊಗ್ಗದಲ್ಲಿ ಕೇಸ್ ದಾಖಲಾಗಿರುವಂತಹ ಕೇಸು. ದಾಖಲಾಗಿರೋ ಕೇಸ್ನಲ್ಲಿ ಮಂತ್ರಿ ಮೇಲೆ ಕೇಸಿಲ್ಲ, ಅಧಿಕಾರಿ ಮೇಲೆ ಕೇಸಿಲ್ಲ, ಬರೀ ಬ್ಯಾಂಕ್ ಅಧಿಕಾರಿ ಮೇಲೆ ಕೇಸ್ ಹಾಕೊಂಡಿದ್ದಾರೆ. ಇದೇನು ಇಲಾಖೆನ ಡೆತ್ ನೋಟ್ ಅನ್ನು ಓದ್ಲಿಕ್ಕೆ ಬರಲ್ಲ ಇವ್ರಿಗೆ. ಯಾವ ಪರಿಸ್ಥಿತಿಯಲ್ಲಿದೆ, ಯಾವ ಸರ್ಕಾರನ ಇದು ಏನು ಅಂತ ಒಬ್ರು ಇನ್ನೊಬ್ರು ಗೃಹ ಸಚಿವರು ಹೇಳ್ತಾರೆ. ಎಲ್ಲಿಗೂ ನಾಗೇಂದ್ರ ಅವ್ರ ಹೆಸರು ಬರ್ದಿಲ್ಲ ಮಂತ್ರಿ. ಎಂತ ಕಾಮಿಡಿ, ಇಂಥ ಹಿರಿಯ ರಾಜಕಾರಣಿಗಳು ಇವ್ರು ಮಾತಾಡೋದಕ್ಕೂ ನಡ್ಕೊಳ್ಳೋದಕ್ಕೂ ಎಷ್ಟು ಬಂಡತನ ಇದೆ, ಎಷ್ಟು ಸೂಕ್ಷ್ಮತೆ ಇಲ್ಲ. ಯಾವ ಜವಾಬ್ದಾರಿಯನ್ನ ಯಾವ ಸರ್ಕಾರದಲ್ಲಿ ಯಾವ್ದೊಂದು ಪವಿತ್ರವಾಗಿ ಕೆಲಸವನ್ನ ಮಾಡಬೇಕಾಗಿದೆ. ಇವತ್ತು ಸಂಪೂರ್ಣವಾಗಿ ಮುಖ್ಯಮಂತ್ರಿಗಳು ಮೊದಲನೇದಾಗಿ ರಾಜೀನಾಮೆಯನ್ನು ಕೊಡಬೇಕು. ನೇರವಾಗಿ ಸರ್ಕಾರದ ಮೇಲೆ ಹೊಣೆ ಇದೆ. ಹಾಗಾಗಿ ಇವತ್ತೇನು ಸಿಬಿಐಗೆ ದಾಖಲಾಗಿದೆ, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಕರೆಕ್ಟ್ ಆಗಿ ಆಗಿದೆ. ಯಾಕೆಂದ್ರೆ ಡೆಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆಕ್ಟಿನ ಪ್ರಕಾರ ತಮಗೆಲ್ಲ ಗೊತ್ತಿದ್ದಾಗೆ 1 ಕೋಟಿ ಮೇಲೇನೆ ಇಂಥ ತಪ್ಪು ಒಪ್ಪುಗಳಾದಾಗ ತಕ್ಷಣ ನೇರವಾಗಿ ಸಿಬಿಐಗೆ ಹಸ್ತಾಂತರ ಆಗುವಂತದ್ದಾಗಬೇಕು. ಇವತ್ತು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸತ್ಯಸತ್ಯತೆ ಆಚೆ ಬರಬೇಕು. ಮತ್ತು ನೇರವಾಗಿ ಮುಖ್ಯಮಂತ್ರಿಗಳು ಇವತ್ತು ಸರ್ಕಾರ ಹೊಣೆಯಾಗಿರೋ ಕಾರಣ ಅವ್ರ ಮೇಲೆ ಆಪಾದನೆ ಇದೆ. ಇನ್ನೂ ನಿಮ್ಮ ಮಂತ್ರಿಯನ್ನ ತೆಗೆದಾಕ್ಲಿಕ್ಕೆ ಮೀನಮೇಷ ಅರೆಸ್ಟ್ ಆಗ್ಬೇಕು, ಅರೆಸ್ಟ್ ಆಗ್ಬೇಕು, ಎರಡನೇ ಮಾತಿಲ್ಲ, ತಕ್ಷಣ ಅರೆಸ್ಟ್ ಆಗ್ಬೇಕು. ನೀವು ಮುಖ್ಯಮಂತ್ರಿನೂ ರಾಜೀನಾಮೆನ ಕೊಡಬೇಕು, ಮುಖ್ಯಮಂತ್ರಿ ರಾಜೀನಾಮೆನ ಕೊಡಬೇಕು, ಆ ಸಂಬಂಧಪಟ್ಟ ಮಂತ್ರಿ ಬಂಧನ ಆಗ್ಬೇಕು. ರಾಜೀನಾಮೆ ಕೊಡಿ, ಏನೇನು ಇದು ಕೊಡ್ತಿಲ್ಲ, ಕೊಡ್ಲೇಬೇಕು ರಾಜೀನಾಮೆದು, ಎರಡನೇ ಮಾತೇ ಇಲ್ಲ. ತಕ್ಷಣ ಬಂಧನನ್ನು ಆಗ್ಬೇಕು, ಅವ್ರನ್ನ ಅರೆಸ್ಟ್ ಆಗ್ಬೇಕು. ಈ ರೀತಿ ಕ್ರಮವನ್ನು ವಹಿಸೋ ಮೂಲಕ ಎಲ್ಲ ಒಂದ್ ಕಡೆ ನೀವು ಸರ್ಕಾರನ ಖಜಾನೆ ಕಾಯುವಂತ ನೀವೇನೆ ಲೂಟಿಗೆ ತೊಡಗ್ಬಿಟ್ಟಿದ್ದೀರಾ. ಇಂಥ ಕೆಟ್ಟ ಸರ್ಕಾರ, ದುಷ್ಟ ಸರ್ಕಾರ, ಭ್ರಷ್ಟ ಸರ್ಕಾರ, karnataka ಇತಿಹಾಸ, ದೇಶದ ಇತಿಹಾಸದಲ್ಲಿ ಇಂಥ ಸರ್ಕಾರನೇ ನೋಡಿಲ್ಲ. ಇಂಥ ಸರ್ಕಾರ ನೋಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಹಾಗೆ ನಮ್ಮ ಪ್ರತಿಪಕ್ಷದ ನಾಯಕರು ಆದಂಥ ಸನ್ಮಾನ್ಯ ಅಶೋಕ್ ಅವರು ಶಿವಮೊಗ್ಗದ ಈ ಚಂದ್ರಶೇಖರ್ ಅವರ ಮನೆ, ಆತ್ಮಹತ್ಯೆಯನ್ನು ಮಾಡಿಕೊಂಡಂತ ಚಂದ್ರಶೇಖರ್ ಅವರ ಮನೆಗೆ ಭೇಟಿ ಕೊಡುವಂಥದ್ದಿದೆ. ಭೇಟಿ ಕೊಡ್ತಿದ್ದಾರೆ ಇವತ್ತು ಸಂಜೆ 4:30ಗೆ. ಸೊ ಅವರ ಕುಟುಂಬಸ್ಥರನ್ನ ಸಾಂತ್ವನ ಹೇಳಿ ಸತ್ಯಾಸತ್ಯತೆಯನ್ನು ಇನ್ನೂ ಸ್ಪಷ್ಟವಾಗಿ ತಿಳ್ಕೊಳ್ಳೋ ಮಾತಾಡಿಸೋ ಮೂಲಕ ಎಲ್ಲ ಒಂದ್ ಕಡೆ ಅವ್ರನ್ನ ಮಾತಾಡಿಸಿ ಬರುವಂತ ಕೆಲಸವನ್ನ ನಮ್ಮ ಪ್ರತಿಪಕ್ಷದ ನಾಯಕರು ಈ ದಿನ ಮಾಡ್ತಾ ಇದ್ದಾರೆ. ಇದಲ್ಲದೆ ಈ ಭ್ರಷ್ಟ ಸರ್ಕಾರದ ಇನ್ನೊಂದು ನಿನ್ನೆ ಇನ್ನೊಬ್ರು ಆತ್ಮಹತ್ಯೆ. ಬರೀ ಇವ್ರ ಸರ್ಕಾರ ಬಂದಾದ್ಮೇಲೆ ಬರೀ ಡೆತ್ ನೋಟ್ಗಳೇ ಬರ್ತಿದ್ದಾವೆ, ಬರೀ ಡೆತ್ ನೋಟ್ಗಳು ಆಗ್ತಿದ್ದಾವೆ. ಈಗ KRDL ನಲ್ಲಿ ಒಬ್ಬ ಗುತ್ತಿಗೆದಾರ ತನಗೆ ಪೇಮೆಂಟ್ ಆಗಿಲ್ಲ, PS ಗೌಡ್ರು ಚನ್ನಗಿರಿಯವರು ಪೇಮೆಂಟ್ ಆಗಿಲ್ಲ ಅಂತ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ಸರ್ಕಾರ ಬಂದಾಗಿಂದ
ಕಣ್ಣಲ್ಲಿ ರಕ್ತ ತರಿಸಿ ಪ್ರತಿಯೊಬ್ಬ ಗುತ್ತಿಗೆದಾರನು ಆತ್ಮಹತ್ಯೆ ಮಾಡ್ಕೊಳ್ಳಬೇಕು, ಪ್ರತಿಯೊಬ್ಬ ಸರ್ಕಾರಿ ನೌಕರ ಆತ್ಮಹತ್ಯೆ ಮಾಡ್ಕೊಳ್ಳೋ ರೀತಿಯಲ್ಲಿ ಇವತ್ತು ಸರ್ಕಾರ ಕಿರುಕುಳ ಕೊಡ್ತಿದೆ. ಲೂಟಿ ಲೂಟಿ ಲೂಟಿ, ಈ ಲೂಟಿಗೋರರ ಸರ್ಕಾರ ಇದು. ಹಗಲು ದರೋಡೆ ಹೊಡಿತಾ ಇದ್ದಾರೆ. ATM ಸರ್ಕಾರ, ಹಗಲು ರಾತ್ರಿ ಬರೀ ಲೂಟಿ. ಹಾಗಾಗಿ ಲೂಟಿ ಪ್ರಿಯಾಂಕ ಖರ್ಗೆ ಅವರ ಮೇಲೂ ಅವರ ಇಲಾಖೆ ಮೇಲೆ ಇವತ್ತು ಆಪಾದನೆ ಆಗಿರುವಂತದ್ದು. ಅವರು ಮಹಾನುಭಾವರನ್ನು ಕಳಿಸ್ಕೊಟ್ಬಿಟ್ರೆ ಅವರು ಇವತ್ತು ಬಹಳ ಅಚ್ಚುಕಟ್ಟಾಗುತ್ತೆ. ಇಂಥ ಕ್ಲೀನಿಂಗ್ ಆಗುವಂತ ಕೆಲಸಗಳಾಗಬೇಕು. ಈ ಕ್ಲೀನಿಂಗ್ ಆಗ್ತಿಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತಿದೆ. ಹಾಗಾಗಿ ಇಂಥ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಿದ್ದಂತ ಸನ್ಮಾನ್ಯ ಮುಖ್ಯಮಂತ್ರಿ siddaramaiah ನವರೇ ಒಂದೇ ಒಂದಂತೀರ, ಪ್ರತಿನಿತ್ಯ ನಿಮ್ ಬರೀ ಭ್ರಷ್ಟಾಚಾರದ ಆಪಾದನೆ. ಹಾಗಾಗಿ ನಿಮ್ಗೇನು ಅನ್ಸೋದೇ ಅಲ್ವಾ? ನೀವು ರಾಜೀನಾಮೆ ಕೊಡಿ ಮೊದಲು. ರಾಜೀನಾಮೆ ಕೊಟ್ಟು ಒಂದು ಒಳ್ಳೆ ಜನಪರವಾಗಿ ಸರ್ಕಾರ ಇರಲಿಕ್ಕೆ ಒಳ್ಳೆ ಮುಖ್ಯಮಂತ್ರಿ ಯಾರು ಇರಲಿ. ನೀವೆಲ್ಲ ಭ್ರಷ್ಟಾಚಾರದಲ್ಲಿ ತೊಡಗಿರೋರು ಮೊದಲು ನೀವು ರಾಜೀನಾಮೆ ಕೊಟ್ಟು ಹೋಗಿ ಅಂತ ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತೀನಿ.
ಬಟ್ ಈ ಪ್ರಕರಣದ ಬಗ್ಗೆ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ ಅಂತ ಅನಿಸ್ತಿದೆ ಸರ್ ಸರ್ಕಾರ. ಪ್ರಕರಣ ಆಗಿ 4-5 ದಿನ ಆಗ್ತಿದೆ, ಆದ್ರೂ ಕೂಡ ಸರ್ಕಾರದಿಂದ ಯಾವುದೇ ರೀತಿ
ಇದು ಬಂಡಗೆಟ್ಟ ಸರ್ಕಾರ, ಅದೇ ಹೇಳ್ದಲ್ಲ, ಭ್ರಷ್ಟಾಚಾರನೇ ಇವ್ರದ್ದು ಸಂಸ್ಕೃತಿ. ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಿರುವಂತ ಸರ್ಕಾರ, ಲೂಟಿ ಸರ್ಕಾರ, ATM ಸರ್ಕಾರ. ಹಾಗಾಗಿ ಇವೆಲ್ಲ ಕಾರಣದಲ್ಲೂ ಸರ್ಕಾರನೇ ಹೊಣೆಗಾರಿಕೆ ಆಗಿರೋದ್ರಿಂದ ಮತ್ತು ಅಂತಾರಾಜ್ಯ ಇರೋದ್ರಿಂದ ಇದು ಸಿಬಿಐಗೆ ಈ ತನಿಖೆಯನ್ನ ತಕ್ಷಣ, ಈಗಾಗಲೇ ಹೇಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಸಿಬಿಐನಲ್ಲಿ ಕಂಪ್ಲೇಂಟ್ ಕೊಟ್ಟು ತನಿಖೆಯನ್ನು ಮಾಡ್ಲಿಕ್ಕೆ ಹೇಳಿದರೋ, ಇವತ್ತು ಅದೇ ದಾರಿಯಲ್ಲಿ ಈ ಸಂಪೂರ್ಣವಾಗಿ ಈ ಇನ್ವೆಸ್ಟಿಗೇಷನ್ ಅನ್ನ ಸರ್ಕಾರದ ಮೇಲೆನೆ ಹೊಣೆ ಇರೋದ್ರಿಂದ, ಸರ್ಕಾರದ ಹೊಣೆಗಾರಿಕೆ ಇರೋದ್ರಿಂದ, ಅಂತಾರಾಜ್ಯ ಆಗಿರೋದ್ರಿಂದ, ಒಂದು ಯೂನಿಯನ್ ಬ್ಯಾಂಕ್ ಇನ್ವಾಲ್ವ್ಮೆಂಟ್ ಅಂತ ಇವ್ರು ತೋರಿಸ್ಕೊಂಡಿರೋ ಕಾರಣ ಇದು suitable case to be investigated by CBI. ಹಾಗಾಗಿ ಈ ಸರ್ಕಾರಕ್ಕೆ ಇವ್ರಿಗೇನಾರ ಹೇಳಿ ಸೂಕ್ಷ್ಮತೆ ಎಲ್ಲ, ನಾವು ಬಂದಿರೋದೇ ಲೂಟಿ ಹೊಡಿಯೋಕೆ ಅಂತ. ಅವ್ರು ಬಂದ್ ಬೆಳಗ್ಗೆದ್ದರೆ ನಿಂತಿರೋದೇ ಲೂಟಿ, ಬೇರೆ ಏನು ಇವ್ರಿಗೇನಿಲ್ಲ ಸೂಕ್ಷ್ಮತೆ, ನ್ಯಾಯ, ನೀತಿ, ಧರ್ಮ, ನೈತಿಕತೆ, ಮೌಲ್ಯ ಹಂಗಂದ್ರೆ ಏನು? ಭಾಷಣಕ್ಕೆ ಮಾತ್ರ, ಭಾಷಣಕ್ಕೆ ಅಷ್ಟೇ.
ಸರ್, ಈ ವಿಚಾರವಾಗಿ ಸಿಎಂ ಮೀಟಿಂಗ್ ಮಾಡ್ತಾ ಇದ್ದಾರೆ ಸರ್, ಹೋಮ್ ಮಿನಿಸ್ಟರ್ ಜೊತೆಗೂ ಕೂಡ ಮಾತಾಡ್ತಾ ಇದ್ದಾರೆ. ತನಿಖೆ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ.
ಏನ್ ಸರ್, ಏನ್ ಕೃಷ್ಣ,
ಈ ಒಂದು ವಿಚಾರವಾಗಿ ಸಿಎಂ ಹೋಮ್ ಮಿನಿಸ್ಟರ್ ಜೊತೆ ಮಾತಾಡ್ತಿದ್ದಾರೆ ಸರ್, ಕರ್ಸ್ಕೊಂಡು ಮಾತಾಡ್ತಾ ಇದ್ದಾರೆ.
ಪ್ರಗತಿ ಬಗ್ಗೆ ಮಾಹಿತಿ ಪಡ್ಕೊಳ್ತಾ ಇದ್ದಾರೆ.
ಅದೊಂದ್ ಕಡೆ ನಾಗೇಂದ್ರ ಅವ್ರು ಹೇಳ್ತಾರೆ, ಈ ಒಂದು ಪ್ರಕರಣದಲ್ಲಿ ನಂದೇನ್ ತಪ್ಪಿಲ್ಲ, ನಾನೇ ರಾಜೀನಾಮೆ
ಏನ್ರಿ ನೋಡಿ, ನೇರವಾಗಿ ಯಾವ ಸರ್ಕಾರದಲ್ಲಿ ಇತಿಹಾಸದಲ್ಲಿ ಹೇಳಿ ಈ ರೀತಿ ನೇರವಾಗಿ ಹಣ ವರ್ಗಾವಣೆ, ಯಾವ ಖಾತೆ ಹೇಗೆ ವರ್ಗಾವಣೆ ಆಗಿದೆ, ಯಾವ ಪ್ರೋಗ್ರಾಮು, ಯಾವ ಕಂಪ್ನಿಗೆ, ಯಾವ ವ್ಯಕ್ತಿಗೆ, ಎಲ್ಲಿಗೆ, ಏನು, ಆ ವ್ಯಕ್ತಿ ಯಾರು ಎಲ್ಲವೂ ನೋಡಿದಾಗ ಹೆಂಗ್ರಿ ಇದೇನ್ ಸರ್ಕಾರ ಈ ಹುಡುಗಾಟಕ್ಕೆ ಅನ್ಕೊಂಡಿದ್ದೀರಾ? ಇವ್ರ ಅನುಭವಕ್ಕೆ ಏನ್ ಇವ್ರಿಗೇನು 50 ವರ್ಷದ ಅನುಭವ, ಆಹಾ, 4 ದಿನ ಆದ್ರೂ ಇನ್ನ ಅರ್ಥ ಆಗಿಲ್ಲ ಅಂದ್ರೆ ಇವ್ರೊಂದು ಮುಖ್ಯಮಂತ್ರಿನ? 4 ದಿನ ಆಗಿ ಅರ್ಥ ಆಗಿಲ್ಲದವ್ರು ಇವ್ರೇನ್ ಮುಖ್ಯಮಂತ್ರಿನ? ಏನು ಇವ್ರು ಏನ್ ಕೇಳಿದ್ದಾರೆ? ಎಂಥ ಮಹಾನುಭಾವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಎಂಥ ಮಹಾನುಭಾವರು ಗೃಹ ಸಚಿವರು, ಎಂತೆಂಥ ಮಹಾನುಭಾವರು ಉಪಮುಖ್ಯಮಂತ್ರಿಗಳು. ಈ ಭ್ರಷ್ಟಾಚಾರಿಗಳು, ಆ ಗೃಹ ಸಚಿವರ ಕೈ ಮುಗಿಬೇಕು, ಆ ಉಪಮುಖ್ಯಮಂತ್ರಿ ದೊಡ್ಡ ನಮಸ್ಕಾರ ಹೊಡಿಬೇಕು, ಈ ಮುಖ್ಯಮಂತ್ರಿಗೆ ಅಡ್ಡ ಬೀಳಬೇಕಪ್ಪ. ಇವರೆಲ್ಲ ಇಡೀ ತಂಡನೇ ಹೇಳ್ಬೇಕು ಅಂತಿದ್ದೆ, ಇಡೀ ತಂಡಕ್ಕೆ ಒಂದು ಏನೋ ಒಂದು ಹೆಸರು ಕೊಡೋಣ ಅಂತಿದ್ದೆ. ಇರ್ಲಿ, ಇನ್ನೊಂದು ಸ್ವಲ್ಪ ಆಗ್ಲಿ ಹೇಳ್ತೀನಿ, ಹೇಳೋಣ, ಇನ್ನೊಂದು ಇರ್ತದಲ್ಲ. ಇವ್ರು ಜನನೇ ಕೊಡ್ತಾರೆ, ನಾನೇನು ಹೇಳ್ಬೇಕಿಲ್ಲ, ಜನ ಕೊಡ್ತಾರೆ, ಬನ್ನಿ ಜನ ಕೊಡ್ತಾರೆ. ಪ್ರಿಯಾಂಕ್ ಖರ್ಗೆ ಮೇಲೆ ಈಗ ಡೆತ್ ನೋಟು. ಆಹಾ, ಎಲ್ಲಾ ಮಹಾಪುರುಷರು ಬರೀ ಹಗಲು ದರೋಡೆಗಾರರೇ ಇದ್ದಾರೆ. ಮಹಾಪುರುಷರು ಬರೀ ದರೋಡೆ. ಇವ್ರಿಗೇನೋ 4 ದಿನ ಆಗಿ ಅರ್ಥ ಆಗಿಲ್ಲ ಅಂದ್ರೆ ದಾರಿನ ಹೋಗೋರ್ಗೆ ಅರ್ಥ ಆಗುತ್ತೆ. ಹಿಂಗ್ ಒಂದ್ ಸರ್ಕಾರದಲ್ಲಿ ಹೆಂಗ್ರಿ ಹಣ ವಿಡ್ರಾ ಮಾಡ್ಲಿಕ್ಕಾಗತ್ತೆ, ಹೆಂಗ್ರಿ ಹಣ ಟ್ರಾನ್ಸ್ಫರ್ ಮಾಡ್ಲಿಕ್ಕಾಗತ್ತೆ, ಹೆಂಗ್ರಿ ಖಾತೆ ಅಕೌಂಟ್ ಓಪನ್ ಮಾಡ್ಲಿಕ್ಕಾಗತ್ತೆ, ಹೆಂಗ್ ಮಾಡ್ಲಿಕ್ಕಾಗತ್ತೆ? ಒಬ್ಬ ಸರ್ಕಾರಿ ಅಧಿಕಾರಿ ಸಾಯ ಮುಂಚೆನೂ ನೋಟ್ ಕಳಿಸಿದ್ದಾನೆ, ಪತ್ರ ಬರ್ದಿದ್ದಾನೆ, ಸಾಯ ಮೂಲಕ ಇವತ್ತು ಸತ್ಯವನ್ನು ಹೊರಗೆ ತರಬೇಕಾಗಿದೆ. ಈ ಪರಿಸ್ಥಿತಿಯಲ್ಲಿ ಬಂದಿದ್ರೆ ಎಂತ ಮಹಾನ್ ಮುಖ್ಯಮಂತ್ರಿ ಇದ್ದಾರೆ ಅಂತ ಯೋಚನೆ ಮಾಡಿ. 15 ಬಡ್ಜೆಟ್ ಕೊಟ್ಟಿದ್ದೀನಿ, 15 ಬಡ್ಜೆಟ್ ಕೊಟ್ಟು ಅಪ್ಪ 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 ಬಹಳ ಎಕ್ಸ್ಪರ್ಟ್ ಮುಖ್ಯಮಂತ್ರಿ ಇದಾರಲ್ಲ. ಎಕ್ಸ್ಪರ್ಟ್ ಯಾಕೆ ಉತ್ತರನೇ ಕೊಡ್ತಿಲ್ಲ? ಯಾಕೆ ನೇರವಾಗಿ ನಿಮ್ಮ ಹತ್ರ ಮಾಧ್ಯಮದವ್ರ ಜೊತೆ ಮಾತಾಡಿದಾರ ಮುಖ್ಯಮಂತ್ರಿ ಈ ವಿಚಾರದಲ್ಲಿ? ಯಾಕೆ ಅವಸ್ಕೊಂಡ್ಬಿಟ್ಟಿದಾರ? ಅವಸ್ಕೊಂಡಿದಾರ? ಯಾಕೆ ಮಾತಾಡಕ್ಕಾಗಿಲ್ಲ? 4 ದಿನ ಆಗಿದೆ, ರಿಯಾಕ್ಷನ್ ಕೊಟ್ಟಿಲ್ಲ ಯಾಕೆ? ಡೆಲ್ಲಿನಲ್ಲಿ ಏನು ಮಾಧ್ಯಮ ಇಲ್ವಾ? ಡೆಲ್ಲಿನಲ್ಲಿ ಮಾಧ್ಯಮ ಇಲ್ವಾ? ಡೆಲ್ಲಿನಲ್ಲಿ ವ್ಯವಸ್ಥೆ ಇಲ್ವಾ? 4 ದಿನ ಆಗಿದೆ. ಅದೇನು ಆರ್ಥಿಕ ಇಲಾಖೆಗೆ ಸಂಬಂಧಪಟ್ಟ ಮೊದಲನೇ ಜವಾಬ್ದಾರಿ ಹೊಣೆಗಾರಿಕೆ ಇರೋದು ಮುಖ್ಯಮಂತ್ರಿ ಮೇಲೆ, ಮೊದಲೇ ಹೊಣೆ ಇರೋದು ಮುಖ್ಯಮಂತ್ರಿ ಮೇಲೆ. ಈ ಸರ್ಕಾರ ಬದುಕಿದ್ಯಾ, ಸತ್ತೋಗಿದ್ಯಾ, ನಿಷ್ಕ್ರಿಯ ಆಗಿದ್ಯಾ, ಇದೆಯೋ ಇಲ್ವೋ, ಅಧಿಕಾರಿಗಳು ಇದೆಯಾ, ಎಲ್ಲಿದೆ ಅಂತ ಕೇಳಬೇಕು. ಈ ಫೈನಾನ್ಸ್ ಸೆಕ್ರೆಟರಿನ ಕೇಳಿ, ಫೈನಾನ್ಸ್ ಮಿನಿಸ್ಟರ್ನ ಕೇಳಿ, ಮುಖ್ಯಮಂತ್ರಿನ ಕೇಳಿ, ಆ ಪ್ರಿನ್ಸಿಪಲ್ ಸೆಕ್ರೆಟರಿನ ಕೇಳಿ, ಚೀಫ್ ಸೆಕ್ರೆಟರಿನ ಕೇಳಿ. ಇದೇನ್ ಸರ್ಕಾರನ ಹುಡುಗಾಟಿಕೆ? ನಾಚಿಕೆ ಆಗ್ಬೇಕು. karnataka ಪ್ರಗತಿಪರವಾದ ರಾಜ್ಯ, ಇಡೀ ದೇಶದಲ್ಲಿ ಇಡೀ ವಿಶ್ವದಲ್ಲಿ ಹೆಸರು ಪಡೆದಿರುವಂತಹ ರಾಜ್ಯ, ಇಂಥ ಮಹಾನ್ ವ್ಯಕ್ತಿಗಳ ನಾಯಕತ್ವದಲ್ಲಿ ಇಡೀ karnataka ರಾಜ್ಯ ನಡೀತಿದೆ ಅಂದ್ರೆ ನಿಜಕ್ಕೂ ಅವಮಾನ, ನಮ್ಮ ದುರದೃಷ್ಟ. ಇಡೀ karnataka ಕ್ಕೆ ಅವಮಾನ ಮಾಡೋ ರೀತಿಯಲ್ಲಿ ಇವತ್ತು ಈ ಸರ್ಕಾರ ನಡ್ಕೊಂಡಿದೆ. ಮತ್ತೆ ಪರಿಶಿಷ್ಟ ಜಾತಿ SC PT SP ಹಣನು ಏನ್ ಮಾಡೋದು ನೀವು ನೋಡಿದ್ದೀರಾ. ಗ್ಯಾರಂಟಿಗೆ 12,000 ಕೋಟಿ ತಗೊಂಡಿರೋದು ನೀವೆಲ್ಲ ನೋಡಿದ್ದೀರಾ.
ಸರ್, ಈಗ ಡಿ.ಕೆ. ಸುರೇಶ್ ಅವರು ಹೇಳಿದ್ರು, ಕೇಂದ್ರದಲ್ಲಿ ಮೋದಿ ಸರ್ಕಾರ ಇರೋದ್ರಿಂದ ಅವ್ರಿಗೆ ಸಿಬಿಐ ಬಿಟ್ಟರೆ ಬೇರೆ ಏನು ಬರಲ್ಲ, ಅನುಕೂಲ ಆಗುತ್ತೆ ಅಂತ ಅವರು ಸಿಬಿಐ ಒತ್ತಡ ಹಾಕ್ತಾರೆ.
ಊನಪ್ಪ, ಅದಕ್ಕೆ ಬಾಂಬ್ ಅಂದ್ರೆ ಪಕ್ಕದವ್ರ ಬಿಸ್ನೆಸ್ ಆಗಿತ್ತು ಅಂತ ಒಬ್ಬ ಉಪಮುಖ್ಯಮಂತ್ರಿ ಆಗಿ ಹೇಳಿಕೆ ಕೊಟ್ಟಿದ್ದು, ಮುಖ್ಯಮಂತ್ರಿ ಆಗಿ ಹೇಳಿಕೆ ಕೊಟ್ಟಿದ್ದು, ಬ್ರದರ್ಸು, ಟೈಮ್ ಬಾಂಬು, ಈ ಬಾಂಬು, ಎಂತ ರಾಮೇಶ್ವರಂನಲ್ಲಿ ಬಿಸ್ನೆಸ್ದು ಎಲ್ಲ ಇನ್ವೆಸ್ಟಿಗೇಷನ್ ಏನ್ ಮಾಡಿದ್ರು? NIA ಬಂದಾದ್ಮೇಲೆ ತಾನೇ ಇನ್ವೆಸ್ಟಿಗೇಷನ್ ಆಚೆ ಬಂದಿದ್ದು. ಇಲ್ಲರ ಇವ್ರ ಕೈನಲ್ಲಿ ಕೊಟ್ಟಿದ್ರು ಏನಾಗ್ತಿತ್ತು? NIA ಬಂದಿಲ್ದರೆ ಏನಾಗ್ತಿತ್ತು ಯೋಚನೆ ಮಾಡಿ. ಇವತ್ತೇನ್ CBI ಅಂದ್ರೆ ಇವ್ರೇನು CBIಗೆ ಏನಾದ್ರು ಕೊಡ್ಲಿಕ್ಕೆ ಏನೋ ತಯಾರಿರ್ತಾರ? ಯಾವಾಗ್ಲೂ ತಪ್ಪಿಸ್ಕೊಂಡು ಓಡಾಡೋದೇ ಆಯ್ತದೆ. ತಪ್ಪಿಸ್ಕೊಂಡು ಓಡೋ ಕಡೆಗೆ ವಿಧಿ ಇಲ್ಲದೆ ಎಲ್ಲ ಸಾಕ್ಷಿನ ಹಾಳು ಮಾಡೋದು, ಹ್ಯಾಂಡ್ ಓವರ್ ಮಾಡೋದು. ಈ ಕಳೆದ ಯಾವ್ದು ಇನ್ನೊಂದು CBIಗೆ ಹ್ಯಾಂಡ್ ಓವರ್ ಆಯ್ತಲ್ಲಪ್ಪ ಮೊನ್ನೆ ನೇಹ ಕೇಸುನು.
ಹ್ಞೂ.
ಯಾಕೆ ಮೊದ್ಲು ಬೇಡ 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 ಅಂದ್ಬಿಟ್ಟು ಮತ್ತೆ ಕಡೆಗೆ ಜ್ಞಾನೋದಯ ಆಯ್ತಂತ, ಕಡೆಗೆ ಜ್ಞಾನೋದಯ ಆಗುತ್ತೆ. ಸರ್ಕಾರ ಆಗಿರೋರು ಕೆಲವು ದಿನ ಆದ್ಮೇಲೆ ಯಾಕೆ CBIಗೆ ಹ್ಯಾಂಡ್ ಓವರ್ ಮಾಡಿದ್ರು?
ಮೊನ್ನೆ
ಒಂದು ಮರ್ಡರ್ ಕೇಸ್ ಯಾಕೆ CBI ಕೊಟ್ರಪ್ಪ?
ಮೊನ್ನೆ ಪೆನ್ ಡ್ರೈವ್ಗಳು ತೊಗೊಂಡೋಗಿರೋದು ಕೂಡ ಅನುಮಾನ ಇದೆ.
ಹೌದು,
ಆತ್ಮಹತ್ಯೆ.
ಸುಮೋಟೋ ತಗೋಬೋದಲ್ಲ CBI ಇದ್ರೆ?
ಈಗ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ತಗೊಳ್ತಾರೆ. ಸುಮೋಟೋ ತಗೊಳಕ್ಕೂ ಅವ್ರ ವ್ಯವಸ್ಥೆಗಳು ಇವತ್ತು ಮಾಡೋಂಥದ್ದಾಗುತ್ತೆ. ಇವಾಗ ಕಂಪ್ಲೇಂಟೇ ಕೊಟ್ಟಿದಾರಲ್ಲ, Union Bank of India RBI guidelines ಇದೆ, ಕೊಟ್ಟಿದ್ದಾರೆ, ತಗೊಳ್ತಾರೆ. ಈಗ ಕೊಟ್ಟಾದ್ಮೇಲೆ ಇನ್ನೇನ್ ಬಿಟ್ಟಾರ? ಅಂಕಲ್ ಎಲ್ಲ ತುಂಬಾ ಅಂಕಲ್ಗಳಿಗೆ ಒಂದ್ ಸ್ವಲ್ಪ ಇರುತ್ತೆ.
ಸರ್, ಈ ಒಂದು ವಿಚಾರದಲ್ಲಿ ಹೋರಾಟ ಮಾಡ್ತಿದ್ರೆ bjp, ಕಾನೂನು ಹೋರಾಟ ಯಾವ ರೀತಿ ಮಾಡಿದ್ರೆ ಸರ್ ಮುಖ್ಯವಾಗಿ?
ಈಗ ಕಾನೂನು ಹೋರಾಟ ಮಾಡಲಿಕ್ಕೆ ನಮ್ಮ ಸದನನೂ ಇದೆ, ಹಲವಾರು ವೇದಿಕೆ ಇದೆ, ಸದನ ಇದೆ. ಸದನದ ಮುಂಚೆ ಸಾರ್ವಜನಿಕವಾಗಿ ಜನರ ಮಧ್ಯದಲ್ಲಿ, ಜನರ ವೇದಿಕೆನಲ್ಲಿ, ಜನರ ನ್ಯಾಯಾಲಯದಲ್ಲಿ ಮತ್ತು ನ್ಯಾಯಾಲಯದಲ್ಲಿ ಮತ್ತು ತನಿಖೆ ಇಲಾಖೆಗಳಿದಾವೆಲ್ಲ, ತನಿಖೆ ಏಜೆನ್ಸಿಗಳಿದಾವೆ. ಆ ಮೂಲಕ ಇವತ್ತು ಎಲ್ಲಾ ಕಡೆನೂ ಎಲ್ಲಾ ದಿಕ್ಕಿನಿಂದನೂ ಇವತ್ತು ಪ್ರಯತ್ನಗಳನ್ನ ಮಾಡುವಂತ ಕೆಲಸಗಳನ್ನ ಪರಿಣಾಮಕಾರಿಯಾಗಿ ಮಾಡುವಂತದ್ದಾಗುತ್ತೆ. ಖಂಡಿತ ಸತ್ಯವನ್ನು ಆಚೆ ತಂದು ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಪಡೆಯುವಂಥದ್ದು ಬಹಳ ನಮ್ಮ ಬಹಳ ಸ್ಪಷ್ಟ ಉದ್ದೇಶ. ಆರ್ಥಿಕ ಸಚಿವರು ನಿಷ್ಕ್ರಿಯ ಸರ್ಕಾರ, ನಿಷ್ಕ್ರಿಯ ವ್ಯವಸ್ಥೆಯನ್ನು ಕೊಟ್ಟಿರೋ ಮಹಾನ್ ಭಾವರ ಹೊಣೆಗಾರಿಕೆ ಇದೆ, ಅವರ ರಾಜೀನಾಮೆಯನ್ನು ಕೊಡಬೇಕು.
ಸರ್, ಈಗ ಇವತ್ತು ನಾಳೆ ಒಳಗಾಗಿ ನಾಗೇಂದ್ರ ರಾಜೀನಾಮೆ ಕೊಡ್ತಾರೆ ಅನ್ನುವಂತ ಮಾತುಗಳಿದೆ. ಒಂದ್ ವೇಳೆ ರಾಜೀನಾಮೆ ಕೊಟ್ರೆ ನಿಮ್ಮ bjp ಹೋರಾಟದಿಂದ ಸ್ಟ್ರೈಕ್ ಮಾಡ್ತೀರಾ ಸರ್?
ಈಗ ನ್ಯಾಯಕ್ಕಾಗಿ ಹೋರಾಟ ಇದು ಪ್ರತಿಪಕ್ಷದ ಜವಾಬ್ದಾರಿ. ಆಡಳಿತ ಪಕ್ಷದ ತಕ್ಷಣ ಮುಖ್ಯಮಂತ್ರಿಗಳು ಏನಾರು ಸೂಕ್ಷ್ಮತೆ ಇದ್ದಿದ್ರೆ ಅವರನ್ನ ತಕ್ಷಣ ಅರೆಸ್ಟ್ ಮಾಡಿಸಿ. ಇದು ನಾಗೇಂದ್ರ ಮತ್ತು ಮುಖ್ಯಮಂತ್ರಿ ಸಂಬಂಧ ಅಲ್ಲ, ಇದು ಒಂದು ಸರ್ಕಾರ. ನ್ಯಾಯವನ್ನು ಎತ್ತಿಡಿಯುವಂತ ಕೆಲಸ ಮಾಡಬೇಕು. ನ್ಯಾಯವನ್ನು ಎತ್ತಿಡಿಯುವಂತ ಕೆಲಸವನ್ನ ಮಾಡೋದ್ಬಿಟ್ಟು 4 ದಿನ ಆದ್ರೂ ಉತ್ತರನೇ ಕೊಡದೆ ಇದು ಇನ್ನೇನಂತಾರೆ? ಇದು ಜನಪರವಾಗಿರುವಂತ, ಜನರ ಧ್ವನಿಯಾಗಿರುವಂತ ಪ್ರತಿಪಕ್ಷದ ಒಂದು ಕರ್ತವ್ಯ. ಖಂಡಿತ ಈ ಕರ್ತವ್ಯ ಪಾಲನೆ ಮಾಡುವಂತ ಕೆಲಸವನ್ನ ಪ್ರತಿಪಕ್ಷವಾಗಿ ನಾವು ಮಾಡ್ತಾ ಇದೀವಿ. ಖಂಡಿತ ಇವ್ರನ್ನ ಅರೆಸ್ಟು ಆಗ್ಬೇಕು, ತನಿಖೆನೂ ಆಗ್ಬೇಕು, ಮುಖ್ಯಮಂತ್ರಿನೂ ರಾಜೀನಾಮೆ ಕೊಡಬೇಕು.
ರಾಜೀನಾಮೆ ಕೊಟ್ಟರೆ ಮುಗೀತಲ್ಲ ಟೋಟಲ್ ಎಲ್ಲ ರಾಜೀನಾಮೆ.
ಹೌದು,
ನಾಗೇಂದ್ರ ಕೊಡೋದೇನು?
Prajwalrevanna has been arrested by the SIT.
I want to just restrict to this topic. Okay, thank you.
ಇಲ್ಲಿಗೆ ಪತ್ರಿಕಾಗೋಷ್ಠಿ ಮುಗಿದಿರ್ತದೆ. ಎಲ್ಲರಿಗೂ ಧನ್ಯವಾದಗಳು.
ಈ ಟಾಪಿಕ್.
ಚೆನ್ನಾಗಿತ್ತು ಸರ್, ಅಟ್ಯಾಕಿಂಗ್ ಚೆನ್ನಾಗಿತ್ತು. ನೇರವಾಗಿ ಮುಖ್ಯಮಂತ್ರಿಗಳಲ್ಲಿ ಅಟ್ಯಾಕ್ ಮಾಡಿದ್ದು ಆರ್ಥಿಕ.